ನನ್ನ ಅತ್ತಿಗೆ.
ಓಹೋ, ಮಾಸತಿ ಅನುಸೂಯ ಇವನೊಬ್ಬ ಸತ್ಯ ಹರಿಶ್ಚಂದ್ರ. ಮನೆ ಮುರುಕ, ನೀನು ಪಶು ಜಾತಿಯಲ್ಲಿ ಹುಟ್ಟಬೇಕಿತ್ತು. ತಪ್ಪಿ ನನ್ನ ಸಹೋದರನಾಗಿ ಮಾನವ ಜಾತಿಯಲ್ಲಿ ಜನಿಸಿರುವೆ ಎಂದಾಗ ಅಣ್ಣನ ಹೆಂಡತಿ ಏನಾಗಬೇಕೆಂಬುದು ತಿಳಿಯದೆ ತಿಳಿದೆ. ನಾನು ನಾಲ್ಕು ಜನರ ಮುಂದೆ ನನ್ನ ತಮ್ಮ ನೀತಿವಂತ, ವಿದ್ಯೆವಂತ, ನೌಕರಿ ಪಡೆದು ನಮ್ಮ ಮನೆತನದ ಘನ ಕೀರ್ತಿ ತರುವನೆಂದು ಹೇಳುತ್ತಿದ್ದೆ. ಆದರೆ ನಾ ಕಟ್ಟಿದ ಕನಸಿನ ಗೋಪುರ ನೆಲಸಮ ಮಾಡಿಬಿಟ್ಟಳು.
ಒಡಿಯಣ್ಣ, ನಿನಗೆ ಸಾಕಾಗ ತನಕ ಒಡಿ. ಚಿಕ್ಕದಿನಿಂದ ಅರಗಿಳಿ ಸೋಪಾನ ಮಾಡಿದಂತೆ ಮಾಡಿ ವಯಸ್ಸಿಗೆ ಬಂದ ಮೇಲೆ ಸೋಸಕ್ಕೆ ಆಸ್ಪದ ಕೊಟ್ಟು ಹೊಡಿತೀವಿ ಎಂದಾಗ ನಿನ್ನ ಮನಸ್ಸು ತೃಪ್ತಿಯಾಗುವವರೆಗೆ ಒಡಿಯಣ್ಣ. ಒಂದೇ ಕಪಟ ಅನುಭವಿಸಿದ ಬಂಧತ್ವ ಪ್ರೇಮದಿಂದ ಮತ್ತೆ ನಿನ್ನ ಪವಿತ್ರ ಕೈ ಬರ್ಸದಿಂದ ಮತ್ತೊಂದು ಸಾರಿ ಅನುಭವಿಸಬೇಕೆಂದು ಆತುರತೆ. ಆದರೆ ತಪ್ಪು ನುಡಿದಿರಣ್ಣ, ಅತ್ತಿಗೆ ನಾನು ಕೀಳ ಮಟ್ಟಕ್ಕೆ ಬಂದ ದ್ರೋಹಿಗಳೆಂದು. ಈ ಸತಿ ಸಾವಿತ್ರಿಗೆ ತಪ್ಪು ಮಾತಾಡೋದಕ್ಕೆ ಕ್ಷಮೆ ಕೇಳುತ್ತೇನೆ, ನಾನು ಕ್ಷಮೆ ಕೇಳುತ್ತೇನೆ.
ಎಷ್ಟಾದರೂ ಇವಳು ನಿನ್ನ ಪ್ರೇಯಸಿ. ಗಂಡನಿದ್ದಾಗ ಮೈದುನ ಮಗ ಅಣ್ಣನೆಂದು ಸಂಬೋಧಿಸಿ, ಗಂಡನಿಲ್ಲದಾಗ ತೆಕ್ಕೆ ಬಿದ್ದು ಪುಕ್ಕ ಬಿಚ್ಚಿ ಹೆಜ್ಜೆ ಬಲಿತ ಗೊಬ್ಬೇರಿದ ಅಕ್ಕಿಯಂತೆ ವರ್ತಿಸಿ, ಗಂಡನೆದುರಿಗೆ ಸಾಧ್ಯವೆಂದು ನಟನೆ ತೋರಿಸುವ ಸೂಳೆ ಇವಳಿಗೆ ಸಾಧ್ಯವೇ ಎಂದು ತಿಳಿದುಕೊಳ್ಳಬೇಕೆ? ಇದಕ್ಕೂ ಮುಂಚೆ ಇನ್ನಷ್ಟು ವಿಡರೊಂದಿಗೆ ಸಂಪರ್ಕ ಇಟ್ಟುಕೊಂಡಿರುವುದು
ಎಷ್ಟೇ ತಿಳಿಸಿ ಹೇಳಿದರು ಕರುಣೆ ಇಲ್ಲದ ಕಟುಕರಂತೆ ಕುರಿಯನ್ನು ಕೊಯ್ಯುವಂತೆ ನನ್ನ ಮೈ ಮುಪ್ಪುವಾಗಿ ಹೊಡಿತಾ ಇದ್ದೀರಲ್ಲ ರೀ. ರೀ, ಮಾಡಿಕೊಂಡ ಹೆಂಡತಿಯ ಮೇಲೆ ನಿಮಗೆ ಸಂಶಯಾಸ್ಪದವೇ? ಹಾಗಾದ್ರೆ ಒಂದು ಕೆಲಸ ಮಾಡಿ, ನಿಮ್ಮ ಕೈಯಾರೆ ಒಂದೇ ಒಂದು ತೊಟ್ಟು ವಿಷ ಕೊಟ್ಟು ಬಿಡಿ ಸ್ವಾಮಿ, ವಿಷ ಕೊಟ್ಟು ಬಿಡಿ. ಆ ವಿಷವನ್ನು ಸೇವಿಸಿ ನಿಮ್ಮ ಪಾದದ ಮೇಲೆ ನನ್ನ ಜೀವವನ್ನು ಬಿಡುತ್ತೇನೆ. ಆಗ್ಲಾದ್ರೂ ನಾನು ಸದ್ಗತಿಯಾಗಲಿ, ನಾನು ಸದ್ಗತಿಯಾಗಲಿ.
ಏನಿದು ಮಮ್ಮ ಮನೆಯಲ್ಲಿ ರಾದ್ದಂತ ಯಾವಾಗಲೂ ಯುದ್ಧ ಕಾಂಡವೇ ನಡೆದಿರ್ತದೆ.
ಹೌದಪ್ಪ, ನನ್ನ ಮನೆ ಎಂದರೆ ಕುರುಕ್ಷೇತ್ರದ ರಣರಂಗವಿದ್ದಂತೆ. ಈಗ ನಾಲ್ಕು ಜನರ ಮಧ್ಯೆ ನಿಂತು ಚಪ್ಪಾಳೆ ತಟ್ಟಿ ನಗುವಂತಾಗಿದೆ ನನ್ನ ಮನೆಯ ಮಾನ. ನನ್ನ ತಮ್ಮ ಲಕ್ಷ್ಮಣನೆಂದು ಭಾವಿಸಿದ್ದೆ, ಆದರೆ ಇವನು ಸುಗ್ರೀವನ ತಮ್ಮ ವಾಲಿ ಇದ್ದಂತೆ. ಅಣ್ಣ ನಿಲ್ಲದಾಗ ಅಣ್ಣನ ಕಣ್ಣಲ್ಲಿ ಮಣ್ಣುಕ್ಕಿ ಅಣ್ಣನ ಎಣ್ಣೆ ತೋಡಿನ ರಾತ್ರಿ ಕ್ರೀಡೆಯಲ್ಲಿ ಮುಳುಗಿ ಇವನೆಂದಾಗ ಇವನು ನನ್ನ ಸಹೋದರನಲ್ಲ. ಆ ಜನ್ಮವು ಹೇಗೆ?
ಅಣ್ಣ!
ಪಾಪ ಪಾಪ, ಎಷ್ಟು ದಿನ ಹೊಂಚು ಹಾಕಿದರೂ ಇಂಥ ಸಮಯ ಇವರಿಗೆ ಸಿಕ್ಕಿರಲಿಲ್ಲ. ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಹಾವು ತೊಳಕು ಬಿಚ್ಚಿ ಆಡುತ್ತಿರುವಾಗ ನೀನು ಗರುಡನಾಗಿ ಬಂದು ಈ ಸನ್ನಿವೇಶವನ್ನೇ ಬದಲಾಯಿಸಿಬಿಟ್ಟಿರುವೆ. ಇಲ್ಲಿ ನೋಡಿದೈನ, ಇದರಲ್ಲಿ ಯಾವ ರೀತಿ ಅಪ್ಪಿ ಸುಖ ಪಡ್ತಾ ಇದ್ದಾರೆ ಈ ಪ್ರೇಮಿಗಳು. ಶಿವನನ್ನು ಚಿಕ್ಕವನಿಂದ ಜೋಪಾನ ಮಾಡಿದ್ದು ಹಾವಿನ ಮರಿಯನ್ನು ಅರಮನೆ ಇಟ್ಟು ಹಾಲಾಕಿ ಜೋಪಾನ ಮಾಡಿದಂತಾಯ್ತು. ಪ್ರತಿದಿನ ನೀನುಣ್ಣುವ ತಟ್ಟೆಯಲ್ಲಿ ವಿಷವಾಗಿ ಕಕ್ಕುತ್ತಿದ್ದಾನೆ ಆ ತಲೆತಿರ್ಕ. ಹಾ ಹಾ
ಬೀದಿಯ ಭಿಕಾರಿ, ನೀವತ್ತ ಆದರದ ಪಿಂಡ ನನ್ನ ಕಣ್ಣಿಗೆ ಕಾಣಬಾರದು. ನಿನ್ನ ಮುಖ ನೋಡಿದಂತೆಲ್ಲ ನನ್ನ ಸೇರಿನ ದೋಲೆ ಕುಡಿಯುತ್ತಿದೆ. ನನಗೆ ಮುಖ ತೋರಿಸದೆ ಎಲ್ಲಿಯಾದರೂ ಹಾಳಾಗಿ ಹೋಗು.
ಸ್ವಾಮಿ, ನಿಮ್ಮನ್ನು ಬಿಟ್ಟು ನಾನು ಎಂತ ಬದುಕಲಿ ಸ್ವಾಮಿ, ಎಂತ ಬದುಕಲಿ?
ಬದುಕಬೇಕೆಂಬ ಆಸೆ ನಿನಗಿದ್ದರೆ ಈ ನಿನ್ನ ಗರ್ಭಪಾತ ಮಾಡಿಸಿಕೊಂಡು ವೇಶ್ಯರ ಮನಸ್ಸರೇ ಬಿಸಿನೆಸ್ ನಡೆಸು. ಈ ನಿನ್ನ ಪ್ರೇತರ ಶ್ರೀಮಂತ ಗಿರಾಕಿ ಬಂದಾಗುತ್ತಾನೆ.
ಅಣ್ಣ! ಏನಂದಿ ನನ್ನ ಅತ್ತಿಗೆ ಸೂಳೆ ಎಂದು ಸಂಬೋಧಿಸಿದೀಯ? ಬೇಕಾದರೆ ನಾನೇ ಮನೆ ಬಿಟ್ಟು ಹೋಗುತ್ತೇನೆ. ಪ್ರತಿವ್ರತಿ ಯಾರ ನನ್ನ ಅತ್ತಿಗೆ ಬಿಸಿ ಉಸಿರಿನ ಶಾಪದಿಂದ ಈ ಮರಿ ಸರ್ವನಾಶ ಆಗಬಾರದಣ್ಣ, ಆಗಬಾರದು. ನೀನು ಕಲ್ಲದಿ ಕಟಕನಾದವಿರಣ್ಣ, ಕಲ್ಲದಿ ಕಟಕನಾದವಿರು. ಅತ್ತಿಯನ್ನು ಮನೆ ಬಿಟ್ಟು ನೂಕುವುದರಿಂದ ನಿನ್ನ ಬಾಯಿನಿಂದ ಹೇಳಣ್ಣ. ನಾನೇನು ಹೇಳಿದರು ನೀನು ನಂಬುವಂತಿಲ್ಲ. ನಾನೇ ಮನೆ ಬಿಟ್ಟು ಹೋಗುತ್ತೇನೆ. ಈ ವಿಶಾಲ ವಿಶ್ವದಲ್ಲಿ ದುಡಿದು ಜೀವಿಸುತ್ತೇನೆ. ಆದರೆ ನನ್ನ ಸೋದರ ಅಂತವನನ್ನೊಂದು ನುಡಿದ ಆಶೀರ್ವಾದ ಆಶೀರ್ವದಿಸು.
ಲೇ ಸೋಮು, ಮದುವೆಗೆ ಮುಂಚೆ ನೀನಿವಳನ್ನು ಪ್ರೇಮಿಸಿ ಕಾಮಿಸಿ ಮದುವೆಯ ಸಮಯದಲ್ಲಿ ಇವಳು ಒಳ್ಳೆಯವಳನ್ನ ನಮ್ಮ ಮನೆತನಕ್ಕೆ ಹೊಂದಿಕೊಂಡು ಹೋಗುತ್ತಾಳೆಂದು ಹೇಳಿ ಜಾರತನದ ಗರ್ಭವತ್ತನಿಂದ ಈ ಜಾರನಿಗೆ ನನ್ನನ್ನೇ ಪತಿ ದೇವರನ್ನಾಗಿ ಮಾಡಿ ಕೊನೆಗೆ ಎಡೆ ಉಣ್ಣುವ ಪ್ರೇಮದ ಪೂಜಾರಿ ನೀನಾದಿಯಲ್ಲೋ ಚಾಂಡಾಲ. ನಡೆಯ ನನ್ನ ಮನೆ ಬಿಟ್ಟು.
ಅಣ್ಣ ಅಣ್ಣ ಅಣ್ಣ, ಸೋಮಶೇಖರನೇ ಕುಡಿಬೇಡ. ನಿನಗೇನಾದ್ರೂ ಹುಚ್ಚಿಗೆ ಹಿಡ್ದಿದೇನಣ್ಣ?
ಸುವರ್ಣ, ಹುಚ್ಚು ಹಿಡಿದಿರುವುದು ನಿನ್ನ ಹಿರಿಯಣ್ಣನಿಗೆಲ್ಲ. ನಿನ್ನ ಕಿರಿಯಣ್ಣ ಅತ್ತಿಗೆ ಸೇರಿ ಹಿರಿಯಣ್ಣನಿಗೆ ಹುಚ್ಚು ಹಿಡಿಯುವ ಮದ್ದಿನ ಗುಳಿಗೆ ಕಟ್ಟುತ್ತಿರುವಾಗ ನಿಮ್ಮ ಹಿರಿಯಣ್ಣನ ಕೈಗೆ ಸಿಗಬಿದ್ದು ವಾದೆ ವಾದೆ ತಿಂತ ಇದ್ದಾರೆ.
ಮಾವ, ಅಳಿಯದೆ ಮೊದಲು ಮನೆಯ ದೇವರೆಂದು ಹೇಳುವಾಗ ನಿನ್ನ ಘಾತಕದ ಕೈ ಚಳಕ ತೋರಿಸಿ ಬಿಟ್ಟಿಯಲ್ಲ. ದೇವರು ಎಂದಿಗೂ ನಿನಗೂ ಒಳ್ಳೆಯದು ಮಾಡುವುದಿಲ್ಲ. ಕೊನೆಗೂ ನಮ್ಮ ಮನೆತನಕ್ಕೆ ಘಟ ಸರ್ಪವಾದೆಯಲ್ಲ, ಘಟ ಸರ್ಪ.
ಯಾರ್ ಘಟ ಸರ್ಪ? ನಾನ್ ಘಟ ಸರ್ಪ? Bloody bastard!
ಚಿಕ್ಕಪ್ಪ, ಸೋಮನ ಹೊಡೆಯಬೇಡಿ ಚಿಕ್ಕಪ್ಪ, ನಿಮಗೆ ಕೈ ಮುಗಿಯುತ್ತೇನೆ, ಹೊಡೆಯಬೇಡಿ. ಬೇಡ ಸ್ವಾಮಿ, ಸೋಮನನ್ನು ಹೊಡಿಬೇಡಿ, ನಿಮ್ಮ ಕೈ ಮುಗಿದು ಬೇಡ್ಕೋತಾ ಇದ್ದೇನೆ, ಬಿಟ್ಟು ಬಿಡಿ ಅವನನ್ನು.
ಸುವರ್ಣ, ನಾನು ಹೇಳಿದಷ್ಟು ಕೇಳ್ಕೊಂಡು ಬಿದ್ದಿರು. ನಡಿ ಒಳಗೆ. ಇವರನ್ನ ಕಂಡು ನಿನಗೂ ಕನಿಕರ ಪಡುವೆಯಾ? ನಡಿ ಒಳಗೆ.
ಲೇ ಸೋಮು, ಮದುವೆಗೆ ಮುಂಚೆ ನೀನಿವಳನ್ನು ಪ್ರೇಮಿಸಿ ಕಾಮಿಸಿ ಮದುವೆಯ ಸಮಯದಲ್ಲಿ ಇವಳು ಒಳ್ಳೆಯವಳನ್ನ ನಮ್ಮ ಮನೆತನಕ್ಕೆ ಹೊಂದಿಕೊಂಡು ಹೋಗುತ್ತಾಳೆಂದು ಹೇಳಿ ಜಾರತನದ ಗರ್ಭವತ್ತನಿಂದ ಈ ಜಾರನಿಗೆ ನನ್ನನ್ನೇ ಪತಿ ದೇವರನ್ನಾಗಿ ಮಾಡಿ ಕೊನೆಗೆ ಎಡೆ ಉಣ್ಣುವ ಪ್ರೇಮದ ಪೂಜಾರಿ ನೀನಾದೆಯಲ್ಲೋ. ನನ್ನ ಮನೆ ಬಿಟ್ಟು.
ಬೇಡಣ್ಣ, ಸೋಮಣ್ಣನು ಹೊಡಿಬೇಡಣ್ಣ, ಹೊಡಿಬೇಡ, ಬಿಟ್ಟು ಬಿಡು.
ಸ್ವಾಮಿ, ಹೋಗು ಅಂದ್ರೆ ನಾನು ಎಲ್ಲಿಗೆ ಹೋಗಲಿ?
ಎಲ್ಲಿಯಾದರೂ ಹಾಳಾಗಿ ಹೋಗು.
ಮಣ್ಣು ಕೆಟ್ಟರೆ ಸ್ಮಶಾನ, ಹೊನ್ನು ಕೆಟ್ಟರೆ ಅಕ್ಕ ಸಾಲಿಗನ ಮನೆ, ಹೆಣ್ಣು ಕೆಟ್ಟರೆ ತವರ ಮನೆ. ನಿನ್ ತವರ ಮನೆಗೆ ನೀನಾಗೋ.
ಹೋಗ್ಲಿ ಬಿಡಿ ಸ್ವಾಮಿ, ಅತಿ ಗರ್ಭವತಿ. ಇಂಥ ಪರಿಸ್ಥಿತಿಯಲ್ಲಿ ಅವಳು ಎಲ್ಲಿ ಹೋಗ್ಬೇಕು ನೀವೇ ಹೇಳಿ.
ಅವಳಲ್ಲಿ ಹೋಗಬೇಕೇ? ಒಬ್ಬನ ಸೀರೆ ಉಟ್ಟು ಮತ್ತೊಬ್ಬನ ಹೂ ಮುಡಿದು ಇನ್ನೊಬ್ಬನಿಗೆ ಸೆರಗು ಹಾಸುವ ಇಂಥ ಸೂಳೆಯಲ್ಲಿ ಇರಲೇಬಾರದು. ನನ್ನ ಮನೆ ಬಿಟ್ಟು.
ಸ್ವಾಮಿ, ನಿನಗೆ ಬೇಡವಾದ್ರೆ ಎಲ್ಲಾದ್ರೂ ಕೋಲಿ ನಾಲಿ ಮಾಡಿ ಬದುಕುತ್ತೇನೆ, ಅಥವಾ ತಿರುವು ತಿಂದು ಮಲಗಿ ನಿಮ್ಮ ಪಾದದಡಿ ನನಗೆ ಜಾಗ ಕೊಟ್ರೆ ಅಷ್ಟೇ ಸಾಕು ಕಣ್ರಿ. ಹೇಗಾದ್ರೂ ಮಾಡಿ ಜೀವನ ಸಾಗಿಸುತ್ತೇನೆ. ದಯವಿಟ್ಟು ನನ್ನ ಮನೆಯಿಂದ ಆಚೆ ಹಾಕ್ಬೇಡಿ ಸ್ವಾಮಿ.
ಪಾಪ, ಇಷ್ಟೊಂದು ಪರಿಜ್ಞಾನವಿದ್ದರೆ ನೀನ್ ಈ ಮಟ್ಟಕ್ಕೆ ಇಳಿಬಾರ್ದಾಗಿತ್ತು. ಗೆತ್ತರೆ ನೋಡಲು ಬಂದೆ, ಸೋತರೆ ಆಡಲು ಬಂದೆ ಎನ್ನುವಂತಾಯ್ತು ನಿನ್ನ.
ನಿಮಗೆ ಕೈ ಮುಗಿದು ಬೇಡ್ಕೊತಾ ಇದ್ದಾರೆ, ಇದು ಒಂದೇ ಸರಿ ಅತ್ತಿಗೆ ತಪ್ಪನ್ನು ಕ್ಷಮಿಸಿ ಮನೇಲಿ ಇಟ್ಕೊಳ್ಳೋಣ. ಪಾಪ ಗರ್ಭವತಿ ಇದ್ದಾಳೆ, ಅವಳು ಎಲ್ಲಿ ಹೋಗ್ಬೇಕು ನೀನೇ ವಿಚಾರ ಮಾಡ, ನೀನೇ ವಿಚಾರ ಮಾಡು.
ಇವಳೆಲ್ಲಿ ಹೋಗಬೇಕೇ? ಹೋದ ತಿಂದು ಹೋದನಲ್ಲ ಇವಳ ಸುಖ ಉಂಡ ಸಿಂಧು ಲಕ್ಷ್ಮಣ, ಅವನ ಹಿಂದೆ ಹೋಗಲಿ.
ಸ್ವಾಮಿ, ಹಾಗಾದ್ರೆ ಇದೇ ನಿಮ್ಮ ಕೊನೆ ನಿರ್ಧಾರವೇ?
ಹೌದು ಹೌದು ಹೌದು.
ಎತ್ಕೊಂಡ್ ನಡೆ ನಿನ್ ಪಾಪದ ಗಂಟು.
ಚಿಕ್ಕಪ್ಪ, ನೀವಾದ್ರೂ ಹೇಳಿ ಚಿಕ್ಕಪ್ಪ, ನಿಮ್ಗೆ ಕೈ ಮುಗಿಯುತ್ತೇನೆ, ಹೇಳಿ ಚಿಕ್ಕಪ್ಪ, ನನ್ನ ಬಿಟ್ಟು ಹೊರಗೆ ಹಾಕ್ಬೇಡಿ ಅಂತ. ಚಿಕ್ಕಪ್ಪ, ಮನೆ ಬಿಟ್ಟು ಹೊರಗೆ ಹಾಕ್ಬೇಡಿ ಅಂತ ನೀವಾದ್ರೂ ಹೇಳ್ರಿ ಅತ್ತಿಗೆ. ರೀ, ನಾನೇನು ತಪ್ಪು ಮಾಡಿಲ್ಲ ರೀ. ರೀ, ನನ್ನ ಮನೆ ಬಿಟ್ಟು ಆಚೆ ಹಾಕ್ಬೇಡ ರೀ. ಮನೆ ಬಿಟ್ಟು ಆಚೆ ಹಾಕಿದ್ರೆ ನಾನು ಎಲ್ಲಿಗೆ ಹೋಗ್ಲಿ? ರೀ,
ನಿನ್ನ ಮೈದುನನೆಂಬ ವಿಟ ಬಹು ದೂರವಾಗಿರಬಹುದು. ನೀನು ಹೀಗೆ ಹೆಜ್ಜೆ ಮೆಲ್ಲುಕ್ಕ ಹಾಕುತ್ತ ನಡೆದರೆ ಅವನು ನಿನಗೆ ಸಿಗುವುದಿಲ್ಲ. ಬೀದಿಯ ಎಡಬಾದಿ ಬೇಗನೆ ಹುಡುಕುತ್ತ ನಡೆ ನಿನ್ನ ಗರ್ಭದ ಪುಟಾಣಿಯನ್ನು.
ಅಣ್ಣ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀನು ಈ ರೀತಿ ದುಡುಕ್ಬಾರ್ದಾಗಿತ್ತಲ್ಲ, ದುಡುಕ್ಬಾರ್ದಾಗಿತ್ತು. ಅವಳ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ಬೇಕಾಗಿತ್ತಲ್ಲ. ಅಣ್ಣ ಬಾಂಡ ಊಟ ಮಾಡುವೆ ಅಂತಿ.
ಹುಚ್ಚಿ, ಅವನಿಗೆಲ್ಲಿದೆ ಊಟ? ಈಗಾಗಲೇ ಮಾಡಿಕೊಂಡ ಹೆಂಡತಿ ಸಾಕಷ್ಟು ಬುತ್ತಿ ಕಟ್ಟಿ ವರಿಸಿ ಹೋಗಿದ್ದಾಳೆ. ಇನ್ನು ಸಹೋದರ ತಿನಿಸಿ ಉಣಿಸಿ ಹೋಗಿದ್ದಾನೆ, ಅವನಿಗೆಲ್ಲಿದೆ ಊಟ? ಇವನಿಲ್ಲೇ ಬಿಟ್ಕೊಂಡಿರ್ಲಿ. ಈ ಕರ್ಮಿಗಳ ಜೊತೆ ಪೇಜಾಡಿ ನನಗೆ ಹಸಿವಾಗಿದೆ. ಒಂದು ಬಿಸಿ ಲೋಟ ಹಾಲಲ್ಲಿ ಬೋರ್ಮಿಟ್ ಹಾಕೊಂಡ್ ಬಾ, ನಡಿ ಹೋಗು.
ನೀವೇನು ಹೇಳ್ತಾ ಇದ್ರ ನಮ್ಮ ಅಣ್ಣನಿಗೆ?
ಸುವರ್ಣ, ನಾನು ಹೇಳಿದಷ್ಟು ಕೇಳ್ಕೊಂಡು ಬಿದ್ದಿರು, ನಡಿ ಒಳಗೆ. ಇವನಿಗೆ ಹಸಿವಾಗಿದ್ರೆ ಇದ್ದೇ ಇದೆಯಲ್ಲ ಭೂಮಿಗೆ ಬಿದ್ದ ಮುಸುರೆಯನ್ನ, ಅದನ್ನೇ ತಿಂದು ಬದುಕಲಿ. ನಡಿ.
ಹೋಗಮ್ಮ ಸ್ವರ್ಣ, ಹೋಗು. ಪತಿ ಮಾತು ಮೀರಿ ಪತಿ ವಂಚಕಿ ಆಗಬೇಡ.
ಅಣ್ಣ
ಹೋಗಮ್ಮ, ಹೋಗು.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ನೆನೆಯಿತು.
ಅಯ್ಯೋ ದಯಾನಂದ, ಹೇಗಾಯಿತು ಹಿಂದು ನಿನ್ನ ಬಾಳು? ಹಿಂದೊಮ್ಮೆ ಹಾಗರ್ಭ ಶ್ರೀಮಂತ ಪರೋಪಕಾರಿಯಾಗಿ ಮೆರೆದ ಈ ದಯಾನಂದರ ಬಾಳು ಇಂದು ಮಣ್ಣು ಪಾಲಾಯಿತೆ. ನಾನು ನಾಲ್ಕು ಜನರೆದುರಿಗೆ ಹೇಗೆ ಮುಖ ಹೊತ್ತು ತಿರುಗಲಿ, ಏನೆಂದು ಹೇಳಲಿ? ಮನೆಯ ಮಡದಿ ಮೈದುನರಿಗೆ ಮೈ ಮಾಡಿಕೊಂಡಳೆಂದು ಹೇಳಲಿ? ಏನು ನನ್ನ ಒಡ ಹುಟ್ಟಿದ ತಮ್ಮ ಸಂಸಾರದ ಮನೆಗೆ ಕಾಮದ ಕೊಡಲಿ ಪೆಟ್ಟು ಹಾಕಿದನೆಂದು ಹೇಳಿಕೊಳ್ಳಲಿ? ಛೇ, ಬೇಡ ಬೇಡ, ಈ ವಿಷಯ ಸಮಾಜಕ್ಕೆ ಗೊತ್ತಾಗುವ ಮೊದಲೇ ನಾನೇ ಹೊರಟು ಹೋಗಬೇಕು. ಅಂದರೆ ಆತ್ಮಹತ್ಯೆ.
ಹೌದು, ಆತ್ಮಹತ್ಯೆ ಮಾಡಿಕೊಳ್ಳಬೇಕು, ಆತ್ಮಹತ್ಯೆ.
ಏನು ನೀನು ಆತ್ಮಹತ್ಯೆ ಮಾಡಿಕೊಳ್ಳುವೆಯಾ? ಹುಚ್ಚ! ವಿಚಾರಿಸಲು ದುಡುಕಿದ ದುಡುಕಿದ ಫಲವಿದು. ಪವಿತ್ರ ಗರ್ಭ ಧರಿಸಿದ ನಿನ್ನ ಹೆಂಡತಿಯನ್ನು ಒಳಗಟ್ಟಿದೆ. ಹೆತ್ತ ತಂದೆಗಿಂತಲೂ ಹೆಚ್ಚಾಗಿ ಕಂಡ ಹೊರ ಹುಟ್ಟಿದ ತಮ್ಮನ ಮೇಲೆ ಅಪವಾದ ಹೊರಿಸಿ. ಇದು ನ್ಯಾಯವೇ? ನೀತಿಯೇ? ಧರ್ಮವೇ? ನೀನು ವಿಚಾರಿಸು.
ಹೌದು, ಅಂದರೆ ನನ್ನ ತಮ್ಮ ನನ್ನ ಹೆಂಡತಿಯನ್ನು ಪ್ರೇಮಿಸಿದ ಸುಳ್ಳೆ?
ಹಾಡು ಹೇಳ್ತಾರೆ. ಕಿವಿಯಿಂದ ಕೇಳಿ ಪ್ರತ್ಯಕ್ಷ ಕಣ್ಣಿನಿಂದ ಕಂಡರೂ ಪ್ರಮಾಣಿಸ ನೋಡಬೇಕಿತ್ತು. ಏನು ಹರಿಯದ ಮುಗ್ಧ ಜೀವಿಗಳನ್ನು ಹರಿಪಾಲು ಮಾಡಿದ ನೀನು ಜೀವಿಸಿದ್ದು ಸಾರ್ಥಕವೇನು? ಹಾಗೆ ಬೇಗ ಹೋಗಿ ಆತ್ಮಹತ್ಯೆ ಮಾಡಿಕೋ.
ಹೌದು, ನಾನು ಬದುಕಬಾರದು, ಆತ್ಮಹತ್ಯೆ ಮಾಡಿಕೊಂಡು ಸಾಯಬೇಕು. ಆತ್ಮಹತ್ಯೆ.
ಹುಚ್ಚ ಹುಚ್ಚ, ಯಾರು ಹೇಳ್ತಾರೆ? ನಾಳೆ ನಿನ್ನ ಹೆಂಡತಿ ಪವಿತ್ರ ಗರ್ಭದಿಂದ ಉದ್ಭವಿಸಿದ ಮಗು ನನ್ನಪ್ಪ ಯಾರು ಎಂದು ಹೇಳಿದರೆ ಈ ಸಮಾಜಕ್ಕೆ ಏನಂತ ಹೇಳಬೇಕು ನಿನ್ನ ಮನವಿ? ನೀನೇ ವಿಚಾರಿಸು.
ಹಾಗಾದರೆ ಜೀವಿಸಲೇ? ಆತ್ಮಹತ್ಯೆ ಬೇಡವೇ?
ಬೇಡ, ನೀನು ಜೀವಿಸಬೇಡ. ಸಮಾಜದಲ್ಲಿ ನೀನೊಬ್ಬ ಪ್ರತಿಷ್ಠ ವ್ಯಕ್ತಿ, ಮಾನ ಹೋದ ಮೇಲೆ ಮಲ್ಲ ಬಂದ ಹಾಗೆ. ಇನ್ನು ಈ ವಿಷಯ ಯಾರಿಗೂ ಗೊತ್ತಾಗಿಲ್ಲ. ಬೇಗ ಹೋಗಿ ನೇಣಾಕಿಕೊಂಡು ಸಮಾಜದಲ್ಲಿ ಹೆಸರು ಉಳಿಸಿಕೋ. ಹೋಗು.
ಹೌದು ಹೌದು, ಈ ಸಮಾಜದಲ್ಲಿ ನಾನು ಹೆಸರುಳಿಸಿಕೊಳ್ಳಬೇಕಾದ್ರೆ ನೇಣು ಹಾಕಿಕೊಂಡು ಸಾಯಲೇಬೇಕು.
ಬೇಡ ಬೇಡ, ತವರ ಮನೆ ನಂಬಿ ನಡೆಯುವ ಹೆಣ್ಣು ನಿನ್ನ ಸೋದರಿ ತಪ್ಪನೆ ಆಗುತ್ತಾಳೆ. ಮನುಷ್ಯ ಬದುಕಿ ಬಾಳಬೇಕು, ಈಸಿ ಜಯಿಸಬೇಕು. ನುಡಿದಂತೆ ಕಡೆ ಇದೇ ಜನ್ಮ ಕಡೆ. ಹೋಗು. ಇನ್ನು ನಿನ್ನ ಸೋದರಿಯಿಂದ ಕಸಿದು ಬಿಸಾಕಿದ ಮುಸುಳಿ ಅನ್ನ ಕೆಟ್ಟಿಲ್ಲ, ಅದನ್ನು ತಿಂದು ಬದುಕಿಕೋ. ಹೋಗ್ತಾ ಆನಂದ, ಹೋಗು.
ಹೌದು ಹೌದು, ನನ್ನ ತಂಗಿಗೋಸ್ಕರ ಆದರೂ ನಾನು ಹರ ಹೊಟ್ಟೆ ಉಂಡಾದರೂ ಜೀವಿಸಬೇಕು.